ಇವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಏನಾನ DK Shivakumar ಏನು ಹೇಳಿದ್ದಾರೆ, ಏನ್ರಿ ಅವ್ರು ನಮ್ಮನ್ನು ಗೆಲ್ಸಿದ್ದಾರೆ, ಗೆಲ್ಸಿರೋರ್ಗೆ ನಾವು ಋಣ ತೀರ್ಸ್ಬೇಕಲ್ಲ ಅಂತ. ಅಪ್ಪ, ನೀನು ಋಣ ತೀರ್ಸ್ಬೇಕಾದ್ರೆ ಈಗ 60% ಕಮಿಷನ್ ಹೊಡಿತಾ ಇದೆಯಲ್ಲ. ಈ ಕಾಂಟ್ರಾಕ್ಟರ್ಗಳು ಹೇಳಿದಾರಲ್ಲ, ಕಾಂಟ್ರಾಕ್ಟರ್ಗಳು ಏನು ಹೇಳಿದ್ದಾರೆ, ಮುಖ್ಯಮಂತ್ರಿನ ಬೇಳಿ BJPನೇ ಬೆಟ್ರಿತ್ತು, ನೀವು ಬಂದ್ಮೇಲೆ 60% ಕಮಿಷನ್ನು. ಈಗ ಎಲ್ಲ ಇಲಾಖೆಯಲ್ಲೂ 60% ಕಮಿಷನ್. ಆ ಕಮಿಷನ್ 60% ಹೊಡೆದಿದ್ದೀರಲ್ಲ, ಅದರಲ್ಲಿ ಒಂದು 10% ಇವ್ರು ಕೊಡ್ರಿ, ಇನ್ನು 50% ನೀವೇ ಇಟ್ಕೊಳ್ಳಿ. 10% ಹೊಡೆಯುವಂಥ ನಿಮ್ಮ ಕಮಿಷನಲ್ಲಿ ಅವ್ರಿಗೆ ದುಡ್ಡು ಕೊಡಿ. ಸರ್ಕಾರ ದುಡ್ಡು ಯಾಕೆ, ಜನಸಾಮಾನ್ಯರ ತೆರಿಗೆ ಹಣದ ದುಡ್ಡನ್ನು ಯಾಕೆ ಕೊಡ್ತಾ ಇದ್ದೀರಾ? ಇದು ಸಂವಿಧಾನದ ವಿರೋಧಿ, ಸಂವಿಧಾನವನ್ನು ವೈಲೇಟ್ ಮಾಡ್ತಾ ಇದ್ದೀರಾ. ಈಗ ತಹಸೀಲ್ದಾರ್ ಇದ್ದಾರೆ, AC ಇದ್ದಾರೆ, ಕಮಿಷನರ್ಗಳಿದ್ದಾರೆ, PDOಗಳಿದ್ದಾರೆ, ವಿಲೇಜ್ ಅಕೌಂಟೆಂಟ್ ಇದ್ದಾರೆ, ಇವರಿಗೆಲ್ಲ ಸಂಬಳ ಕೊಡಲ್ವಾ? ಮತ್ತೆ ಈ ಗ್ಯಾರಂಟಿ ಯೋಜನೆ ಡೈರೆಕ್ಟಾಗಿ DBT ಅವ್ರ ಅಕೌಂಟ್ಗೆ ಹೊರಟೋಗುತ್ತೆ. ಇವ್ರೇನ್ ಮಾಡೋದು ಇಲ್ಲಿ? ಇವ್ರ ಪೂಜಾರಿ, ಕಾಂಗ್ರೆಸ್ ಪೂಜಾರಿಗಳು ಏನ್ ಮಾಡ್ತಾರೆ ಇಲ್ಲಿ? ಕಾಂಗ್ರೆಸ್ ಪೂಜಾರಿಗಳು ಏನ್ ಮಾಡೋದು ಕೆಲಸ? ಅವ್ರಿಗೆ ಏನ್ ಕೆಲಸ ಐತೆ? ಏನು ಕೆಲಸ ಇಲ್ಲ.
ಶಾಸಕರ ಹಕ್ಕುಚ್ಯುತಿ ಅಲ್ಲಿದೆ.
ಇಲ್ಲಿ ಮತ್ತೆ ಶಾಸಕರಿದ್ದಾರೆ, MLA ಇದ್ದಾರೆ, MLC ಇದ್ದಾರೆ, MP ಇದ್ದಾರೆ, ಅವ್ರಿಗೆಲ್ಲ ಸಂಬಳ ಕೊಡ್ತಾರೆ. ನಾವೆಲ್ಲ ಎಲೆಕ್ಟ್ ಆಗಿ ಬಂದಿರೋರು, ಡೆಮೋಕ್ರಸಿಯಲ್ಲಿ ನಾವು ಎಲೆಕ್ಟ್ ಆಗಿ ಬಂದಿರೋರು. ಇವರು ಏನೂ ಇಲ್ಲ, ಕಾಂಗ್ರೆಸ್ ಚೇಲ ಅನ್ನೋದು ಬಿಟ್ರೆ ಏನು ಇವ್ರಿಗೆ ಇದೇ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ಏನು ಇಲ್ಲೇ ಇಲ್ಲ, ಮಾನದಂಡನೇ ಇಲ್ಲ ಅವ್ರಿಗೆ.
ಮಾನದಂಡ ಇಲ್ಲ.
ಕಾನ್ಸ್ಟಿಟ್ಯೂಷನಲ್ಲಿ ಏನಿದೆ ಅವ್ರಿಗೆ? ಅವ್ರಿಗೆ ಈಗ ಇವ್ರಿಗೆ ನಮ್ಮ ಜ್ಞಾನೇಂದ್ರ ಹೇಳಿದ್ರು, 6 ತಿಂಗಳಿಂದ ಕೊಟ್ಟಿಲ್ಲಂತೆ ಗೌರವ ಶಿಕ್ಷಕರಿಗೆ, ಕಾಲೇಜುಗಳಲ್ಲಿ ಉಪನ್ಯಾಸ ಮಾಡುವಂಥ ಗೌರವ ಶಿಕ್ಷಕರಿಗೆ 5ರಿಂದ 6 ತಿಂಗಳಿಂದ ಕೊಟ್ಟಿಲ್ಲ. ರಾಜೀವ್ ಗಾಂಧಿ ಹಾಸ್ಪಿಟ್ಲ್ ಐತೆ, ಅಲ್ಲಿ ಡಾಕ್ಟರ್ನ ಕೇಳಿದೆ, 2 ತಿಂಗಳಿಗೊಂದ್ಸರಿ ಸಂಬಳ ಕೊಡ್ತಾರಂತೆ. ಈ ಹಾಲು ಉತ್ಪಾದಕರು ರೈತರು
ಪೆನ್ಷನ್ ಬರ್ತಾ ಇಲ್ಲ.
ಸಬ್ಸಿಡಿ
ಸಬ್ಸಿಡಿ ಅವ್ರಿಗೆ 9 ತಿಂಗಳಿಂದ ಕೊಟ್ಟಿಲ್ಲ, ಅದು 600 ಕೋಟಿ ಐತೆ. ಇವ್ರಿಗೆ ಹೇಳಿದ್ದಾರೆ, ಆ ಸರ್ಕ್ಯುಲರ್ ನನ್ನ ಹತ್ರ ಇದೆ, ಆ ಸರ್ಕ್ಯುಲರ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಪ್ರತಿ ತಿಂಗಳು ನೀಟಾಗಿ ಕರೆಕ್ಟಾಗಿ 1ನೇ ತಾರೀಕು ಅವ್ರ ಸಂಬಳ ಓಡಬೇಕು. ACಗೆ ಓದ್ತತೋ, DCಗೆ ಓದ್ತತೋ, PDOಗೆ ಓದ್ತತೋ ಗೊತ್ತಿಲ್ಲ, ಅಂಗನವಾಡಿ ಕಾರ್ಯಕರ್ತರಿಗೆ ಹೋಗ್ತತೋ ಗೊತ್ತಿಲ್ಲ, ಅವ್ರಿಗೆ ಮಾತ್ರ 1ನೇ ತಾರೀಕು ಕರೆಕ್ಟಾಗಿ ಸಂಬಳ ಹೋಗ್ಬೇಕು. ಅವ್ರು ಕರೆದಾಗೆಲ್ಲ ಅಧಿಕಾರಿಗಳು ಹೋಗಿ ಅವ್ರ ಮುಂದೆ ಕೈ ಕಟ್ಕೊಂಡ್ಬೇಕಂದ್ರೆ ಈ ಸರ್ಕಾರ ಅಂತಾರೋ, ಇದು ಕಾಂಗ್ರೆಸ್ ಆಫೀಸ್ ಅಂತಾರೋ. ವಿಧಾನಸೌಧವನ್ನ ಕಾಂಗ್ರೆಸ್ ಆಫೀಸ್ ಮಾಡ್ಕೊಂಬಿಟ್ಟಿದ್ದಾರೆ. ಯಾವ ಉದ್ದೇಶ ಇಟ್ಕೊಂಡು ಕೆಂಗಲ್ ಹನುಮಂತಯ್ಯನವರು ಇದು ಸರ್ಕಾರದ ಕೆಲಸ, ದೇವರ ಕೆಲಸ ಅಂತ ಹೇಳಿದ್ರು. ಇದು ಈಗ ಹೋಗಿ
ಕಾಂಗ್ರೆಸ್ ಕೆಲಸ, ದೇವ್ರ ಕೆಲಸ.
ಸರ್ಕಾರದ ಕೆಲಸ ಕಾಂಗ್ರೆಸ್ ಆಫೀಸಿನ ಕೆಲಸ ಆಗೋಗಿದೆ.
ಲೂಟಿ, ಹಗಲು ದರೋಡೆ. ಕಳ್ಳರೆಲ್ಲ ರಾತ್ರಿ ಹೊತ್ತು ದರೋಡೆ ಮಾಡಿದ್ರೆ ಈ ಕಾಂಗ್ರೆಸ್ ಅವರು ಬೆಳಗ್ಗೆನೆ ದರೋಡೆ ಮಾಡ್ತಾ ಇದ್ದಾರೆ. ಅಫಿಷಿಯಲ್ ಆಗಿ ದರೋಡೆ ಇದು. ಈ ಕಾಂಗ್ರೆಸ್ ದುಡ್ಡನ್ನ, ಸರ್ಕಾರ ಟ್ಯಾಕ್ಸ್ ಪೇಯರ್ಸ್ ಹಣವನ್ನ ಹಗಲು ದರೋಡೆಯನ್ನ ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಸರ್ಕಾರದ ಹಣ ಸರ್ಕಾರದಲ್ಲಿ ಉಳಿಬೇಕು, ಸರ್ಕಾರದ ಹಣ ಬಡವರಿಗೆ ತಲುಪಬೇಕು. ಯಾವುದೇ ಕಾರಣಕ್ಕೂ ಈ ಕತ್ರಿ, ಕಾಂಗ್ರೆಸ್ಸಿನ ಕತ್ರಿ ಹಾಕೋದಕ್ಕೆ ಅವಕಾಶ ನಾವು ಕೊಡಲ್ಲ. ಅದಕ್ಕೋಸ್ಕರ ನಿನ್ನೆಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀರಿ. ನೋಡೋಣ, ನಮ್ಮೆಲ್ಲ ಮಾತಾಡಿ ಇದನ್ನ ಇನ್ನೂ ಬೇರೆ ಲೆವೆಲ್ಗೆ, ರಾಷ್ಟ್ರ ಲೆವೆಲ್ಗೆ ತಗೊಂಡು ಹೋಗುವಂಥ ಪ್ರಯತ್ನನೂ ಮಾಡ್ತೀರಿ.
ರಾಜ್ಭವನ್ಗೆ ಹೋಗಿದ್ವಿ.